Rajani Pallavi Kannada vlogs ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಬಾಳೆದಿಂಡಿನ ಮಜ್ಜಿಗೆ ಹುಳಿ ಹೇಗೆ ಮಾಡೋದು ಅಂತ ನೋಡೋಣಂತೆ. ಮೊದಲಿಗೆ ಬಾಳೆದಿಂಡು ನಾರು ಜಾಸ್ತಿ ಇರುತ್ತೆ, ಅದಕ್ಕಾಗಿ ನಾವು ಸುತ್ತ ದಿಂಡಿನ ಸಿಪ್ಪೆಯ ಥರ ತೆಗೆದುಕೊಳ್ಬೇಕು. ಅದಾದ ನಂತರ ಅದನ್ನು ಗಾಲಿ ಗಾಲಿಯಾಗಿ ಹೆಚ್ಕೊಳ್ಬೇಕು. ಬಾಳೆದಿಂಡು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಈ ರೀತಿಯಾಗಿ ಬೆರಳಿನ ಸಹಾಯದಿಂದ ಅದರಲ್ಲಿ ಬರುವಂತಹ ನಾರನ್ನು ತೆಗೆದುಕೊಳ್ಬೇಕು. ಇಲ್ಲ ಅಂದರೆ ಬಾಳೆದಿಂಡಿನ ಪದಾರ್ಥ ಮಾಡಿದಾಗ ಅದು ಸಾರು ಪಾತ್ರೆಯಲ್ಲೆಲ್ಲ ಇರುತ್ತೆ, ಅದು ಬಾಯಿಗೆ ಹಾಕ್ಲಿಕ್ಕೆ ಆಗಲ್ಲ. ನಾನು ಮಜ್ಜಿಗೆ ಹುಳಿ ಮಾಡ್ತಾ ಇರೋ ಕಾರಣ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೇನೆ. ನೀವೇನಾದರೂ ಸಾಂಬಾರು ಮಾಡ್ತಿದ್ರೆ ದೊಡ್ಡದಾಗಿ ಕೂಡ ಹೆಚ್ಕೊಳ್ಬೋದು. ಮಜ್ಜಿಗೆ ಹುಳಿಗೆ ಈ ಥರ ಚೆನ್ನಾಗಾಗುತ್ತೆ. ಮೊದಲಿಗೆ ಕುಕ್ಕರ್ನಲ್ಲಿ ಒಗ್ಗರಣೆ ಹಾಕಿಬಿಟ್ಟು ಒಂದು ವಿಷಲ್ ತೆಗೆದುಕೊಳ್ತಾ ಇದ್ದೇನೆ. ಆಮೇಲೆ ಕಾಯಿಯನ್ನು ತುರ್ಕೊಳ್ಬೇಕು. ಮಸ್ ಮಿಕ್ಸಿ ಜಾರ್ಗೆ ಕಾಯಿ, ಹಸಿಮೆಣಸು, ಜೀರಿಗೆ, ಅರಿಶಿನ ಪುಡಿ, ಹುಣಸೆಹಣ್ಣು ಇಷ್ಟನ್ನು ಹಾಕಿ ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೇನೆ. ಆಮೇಲೆ ಪ್ಲೀಸ್ ನೋಡುವಾಗಲೇ ಒಂದು ಸಬ್ಸ್ಕ್ರೈಬ್ ಬಟನ್ ಮತ್ತು ಲೈಕ್ ಬಟನ್ ಪ್ರೆಸ್ ಮಾಡಿ ಅಲ್ಲ. ಈ ರುಬ್ಬಿಕೊಂಡಂತಹ ಮಸಾಲೆಗೇನಿದೆ ನಾವು ಬೇಯಿಸಿಕೊಂಡು ಮತ್ತು ತಣ್ಣಗಾಗಿರಬೇಕು, ಮುಖ್ಯ ಅಂದರೆ ಇಲ್ಲಿ ತಣ್ಣಗಾಗಿರಬೇಕು. ಇದನ್ನು ಈ ರುಬ್ಬಿದ ಮಸಾಲೆಗೆ ಸೇರಿಸ್ಕೊಳ್ಬೇಕು. ಒಗ್ಗರಣೆ ಏನು ಕಡೆಗೆ ಹಾಕೋ ಅಗತ್ಯ ಇಲ್ಲ, ಯಾಕಂದರೆ ಮೊದಲಿಗೆ ನಾವು ಒಗ್ಗರಣೆ ಸಾಸಿವೆ, ಕರಿಬೇವು, ಆಮೇಲೆ ಒಣಮೆಣಸು ಹಾಕಿ ಒಗ್ಗರಣೆ ಹಾಕಿದ್ದೇನೆ. ಒಂದು ವಿಷಲ್ ಕೂಡ ತಕ್ಕೊಂಡಿದ್ದೇನೆ, ಉಪ್ಪು ಕೂಡ ಸೇರಿಸ್ಕೊಂಡಿದ್ದೇನೆ. ಬೇಕಾದರೆ ಉಪ್ಪು ಕಡೆಗೆ ಕಡಿಮೆ ಆದರೆ ಸೇರಿಸ್ಕೊಳ್ಳಿ. ಮಜ್ಜಿಗೆ ಹುಳಿ ಆಗಿ ಮಜ್ಜಿಗೆ ಹುಳಿ ಮಾಡ್ತಾ ಇರೋ ಕಾರಣ ಮೊಸರು ಬೇಕೇ ಬೇಕು. ಇಲ್ಲಿ ನಾನು ಮೊಸರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ನೀವು ಊಟಕ್ಕೆ ಸಾರು ಮಾಡಿಕೊಂಡು ಇದು ಸೈಡ್ ಡಿಶ್ ಆಗಿ ಮಾಡಿದ್ರೆ ಇದು ಸ್ವಲ್ಪ ಗಟ್ಟಿಯಾಗಿ ಕೂಡ ಮಾಡ್ಕೊಳ್ಬೋದು. ಇಲ್ಲಿ ನಾನು ಊಟಕ್ಕೆ ಮಾಡ್ತಾ ಇರೋ ಕಾರಣ ಸ್ವಲ್ಪ ತೆಳ್ಳಗಾಗಿ ಮಾಡ್ಕೊಳ್ತೇನೆ. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತೇನೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ತೋರಿಸುವಂತಹ ಅಡುಗೆಗಳು ನಿಮಗೆ ತಕ್ಷಣಕ್ಕೆ ಸಿಗುತ್ತದೆ. Thank you.